ಚಂದ್ರಿಕನ ತಂಗಿಯಾದ ಹರಿತಾ ಪಟ್ಟಣದಲ್ಲಿ ಕೆಲಸವನ್ನು ಮಾಡ್ತಾ ಇದ್ಲು. ಹರಿತಾ ಮತ್ತು ವೇಣು ತುಂಬಾ ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ರು. ಹರಿತಾ, ನಮ್ಮ ಮನೆಯವರು ನಮ್ಮ ಮದುವೆಗೆ ಒಪ್ಪೋದಿಲ್ಲ. ನಾವು ಯಾವ್ದಾದ್ರೂ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಳ್ಳೋಣ. ಆ ನಂತರ ಅವರು ನಮ್ಮ ಮದುವೆನ ಒಪ್ಕೋತಾರೆ. ಅಯ್ಯೋ, ಯಾರಿಗೂ ಗೊತ್ತಾಗದ ಹಾಗೆ ನಾವು ಮದ್ವೆ ಮಾಡ್ಕೊಳ್ಳೋದಾ? ವೇಣು, ನಿಮ್ಮ ಮನೆಯಲ್ಲಿ ಬೇಕಾದ್ರೂ ನಮ್ಮ ಮದುವೆಗೆ ಒಪ್ಪದೇ ಇರ್ಬೋದು. ಆದ್ರೆ ನನ್ನ ಅಕ್ಕ ಚಂದ್ರಿಕಾ ನನ್ನ ವಿಷಯ ಹೇಳಿದ್ರೆ ಹತ್ರ ಇದ್ದು ನಮ್ಮ ಮದ್ವೆನ ಮಾಡಿಸ್ತಾಳೆ. ಅಯ್ಯೋ ಹರಿತಾ, ನಮ್ಮ ವಿಷಯದ ಬಗ್ಗೆ ನಿಮ್ಮ ಅಕ್ಕನಿಗೂ ಕೂಡ ಹೇಳ್ಬೇಡ. ಈ ವಿಷಯ ನಿಮ್ಮ ಅಕ್ಕನಿಗೆ ಗೊತ್ತಾದ್ರೆ ನಮ್ಮ ಮದುವೆಗೆ ಅವರು ಒಪ್ಪೋದಿಲ್ಲ. ನನ್ನ ಅಕ್ಕನಿಗೆ ನಾನು ಅಂದ್ರೆ ತುಂಬಾ ಇಷ್ಟ. ನಾನೀಗ ಇಷ್ಟಪಡ್ತಿದ್ದೀನಿ ನಿಮ್ನ ಅಂತ ಹೇಳಿದ್ರೆ ನಮ್ಮ ಅಕ್ಕ ನನಗೆ ಅಡ್ಡಿ ಇರೋದಿಲ್ಲ. ಹರಿತಾ, ನನ್ನ ಮಾತನ್ನು ಕೇಳು. ನಾವು ಮೊದ್ಲು ಮದ್ವೆ ಆಗೋಣ, ಆ ನಂತರ ಈ ವಿಷಯವನ್ನು ನಿಮ್ಮ ಅಕ್ಕನಿಗೆ ಹೇಳು. ವೇಣು, ನಾನು ನನ್ನ ಅಕ್ಕನಿಗೆ ತಿಳಿಯದ ಹಾಗೆ ನಿಮ್ನ ಮಾತ್ರ ಪ್ರೀತಿ ಮಾಡಿರೋದು. ಆದ್ರೆ ನಮ್ಮ ಮದುವೆ ವಿಷಯವನ್ನು ಅವಳ ಜೊತೆ ಹೇಳದೆ ನಾನು ಇನ್ನೊಂದ್ ತಪ್ಪನ್ನು ಮಾಡುವುದಿಲ್ಲ. ವೇಣು ಮಾತ್ರ ಮದ್ವೆ ಆಗೋಣ ಅಂತ ಕೇಳ್ತಾ ಇದ್ರೆ ಹರಿತಾ ಮಾತ್ರ ಈ ವಿಷಯನ ಅಕ್ಕನ್ ಜೊತೆ ಹೇಳ್ತೀನಿ ಅಂತ ಹಠ ಮಾಡ್ತಿದ್ಲು. ಹೀಗೆ ವೇಣು ಹರಿತನನ್ನು ಹೇಗಾದ್ರೂ ಮಾಡಿ ಒಪ್ಪಿಸಿ ಹತ್ರದಲ್ಲಿರುವ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಮದ್ವೆ ಮಾಡ್ಕೊಂಡ. ಹರಿತಾ, ನಾನು ಇವಾಗ ನಿನ್ನ ನನ್ನ ಮನೆಗೆ ಕರ್ಕೊಂಡೋಗೋದಿಲ್ಲ. ಈ ವಿಚಾರವನ್ನು ನಮ್ಮ ಮನೆಯವರಿಗೆ ನಿಧಾನವಾಗಿ ತಿಳಿಸಿ ಆ ನಂತರ ನಿನ್ನ ನನ್ನ ಮನೆಗೆ ಕರ್ಕೊಂಡೋಗ್ತೀನಿ. ಅದುವರೆಗೂ ನಾವು ಎಲ್ಲಿ ಜೀವನ ಮಾಡೋದು ವೇಣು? ಅದಕ್ಕೆ ನಾನೊಂದು ವ್ಯವಸ್ಥೆನ ಮಾಡಿದ್ದೀನಿ. ನೀನು ಆದಷ್ಟು ಬೇಗ ನಿನ್ನ ಹಾಸ್ಟೆಲಿಂದ ಹೊರಗೆ ಬಂದ್ಬಿಡು. ನಮ್ಮಿಬ್ಬರಿಗೋಸ್ಕರ ನಾನೊಂದು ಮನೆನ ನೋಡಿದ್ದೀನಿ. ನಾವಿಬ್ಬರೂ ತುಂಬಾ ಸಂತೋಷದಿಂದ ಅದೇ ಮನೆಯಲ್ಲಿ ಜೀವನ ಮಾಡ್ಬೋದು ಹಾಗೆ ಅಂತ ಹೇಳಿದ ವೇಣು. ಆಗ ಹರಿತಾ ಸಂತೋಷ ಪಡುತ್ತಾ, ಹೌದಾ ವೇಣು, ಹಾಗಾದ್ರೆ ಇವಾಗಿನಿಂದ ನಾವು ಒಟ್ಟಿಗೆ ಜೀವನ ಮಾಡ್ತೀವಾ? ಹೀಗೆ ಹರಿತಾ ಸಂತೋಷದಿಂದ ವೇಣುವನ್ನು ತಬ್ಬಿಕೊಂಡ್ಲು. ಆ ನಂತರ ವೇಣು ಅವನು ನೋಡಿರುವ ಮನೆಗೆ ಹರಿತನ ಕರ್ಕೊಂಡೋದ. ಆ ಮನೆಯನ್ನು ನೋಡಿ ಹರಿತ ಸಂತೋಷಪಟ್ಟು, ಹಬ್ಬಾ, ಈ ಮನೆ ನೋಡ್ಲಿಕ್ಕೆ ಎಷ್ಟೊಂದು ಸುಂದರವಾಗಿದೆ. ನಮ್ಮ ಜೀವನ ಪೂರ್ತಿ ನಾವು ಇದೇ ಮನೆಯಲ್ಲಿ ಇರೋಣ ವೇಣು. ತಥಾಸ್ತು, ನನಗೂ ಕೂಡ ಈ ಮನೆ ತುಂಬಾ ಇಷ್ಟ ಆಗಿದೆ ಹರಿತಾ. ಹೀಗೆ ವೇಣು ಮತ್ತು ಹರಿತಾ ತುಂಬಾ ಸಂತೋಷವಾಗಿ ಮಾತಾಡ್ತಾ ಇದ್ರು. ಹರಿತಾ, ನಾನಿವಾಗ ನನ್ ಮನೆಗೆ ಹೋಗಿ ಬರ್ತೀನಿ. ಲೇಟಾದ್ರೆ ಅವ್ರಿಗೂ ಕೂಡ ಸುಮ್ನೆ ಡೌಟ್ ಬರುತ್ತೆ. ವೇಣು, ನೀನ್ ಇವಾಗ್ಲೇ ನಿನ್ ಮನೆಗೆ ಹೋಗ್ಬೇಕಾ? ನನ್ನ ಕೂಡ ಆದಷ್ಟು ಬೇಗ ನಿನ್ ಮನೆಗೆ ಕರ್ಕೊಂಡೋಗು. ನಾನು ನಿನ್ನನ್ನು ಆದಷ್ಟು ಬೇಗ ಕರ್ಕೊಂಡೋಗ್ತೀನಿ. ಹೀಗೆ ಹರಿತನಿಗೆ ಧೈರ್ಯವನ್ನೇಳಿ ಅವನು ಹೊರಟ. ಈ ಕಡೆ ಚಂದ್ರಿಕಾ ಹರಿತನಿಗೆ ಕಾಲ್ ಮಾಡಿದ್ಲು. ಅಕ್ಕನ ಫೋನ್ ಬಂದ ತಕ್ಷಣ ಹರಿತನಿಗೆ ತುಂಬಾನೇ ಭಯ ಆಯಿತು. ಹಲೋ ಅಕ್ಕ, ಫೋನ್ ತೆಗಿಯಕ್ಕೆ ಯಾಕೆ ಇಷ್ಟೊಂದು ಲೇಟು? ಏನು ಇಲ್ಲಕ್ಕ, ಸಣ್ಣ ಕೆಲ್ಸದಲ್ಲಿದ್ದೆ ಅದಕ್ಕೇನೆ, ಹೀಗೆ ಭಯದಿಂದ ಹೇಳಿದ್ಲು. ಸರಿ, ನಾನ್ ನಿನ್ನ ನೋಡ್ಲಿಕ್ಕೆ ಪಟ್ಟಣಕ್ಕೆ ಬರ್ತಾ ಇದ್ದೀನಿ. ಸ್ವಲ್ಪ ಹೊತ್ತಿನ ಬಳಿಕ ನೀನು ಬಸ್ ಸ್ಟ್ಯಾಂಡಿಗೆ ಬಾ. ನನಗೆ ಯಾವ ರೋಡಲ್ಲಿ ಹೋಗ್ಬೇಕು ಅಂತ ಗೊತ್ತಾಗೋದಿಲ್ಲ, ನಿನಗೂ ಗೊತ್ತು ತಾನೇ? ಹಾಗೆ ಹೇಳಿದ್ಲು ಅಕ್ಕ ಚಂದ್ರಿಕಾ. ಆ ಮಾತು ಕೇಳಿ ಹರಿತನಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ತಡವಡಿಸುತ್ತಾ ಮಾತಾಡಿದ್ಲು. ಅಕ್ಕ, ನೀ ನೀನ್ ಯಾಕಕ್ಕ ಇಲ್ಲಿಗ್ ಬರ್ತಿದೀಯಾ?
ಏನೇ ಯಾವಾಗ ಕಾಲ್ ಮಾಡಿದ್ರು ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಕೇಳ್ತಾನೆ ಇರ್ತೀಯ, ಇವಾಗೇನು ಯಾಕೆ ಬರ್ತೀಯ ಅಂತ ಕೇಳ್ತೀಯ? ಅದು ಅದು ಏನಿಲ್ಲಕ್ಕ, ನಾನು ಹಾಸ್ಟೆಲಿಂದ ಒಂದ್ ರೂಮಿಗೆ ಶಿಫ್ಟ್ ಆಗಿದ್ದೀನಿ. ಹೌದಾ? ಆದ್ರೆ ಇಷ್ಟು ದಿನ ನನ್ ಜೊತೆ ಹೇಳಲೇ ಇಲ್ಲ. ಅದು ಇವತ್ತೇ ಅಕ್ಕ ಈ ರೂಮಿಗೆ ಬಂದಿದ್ದು. ಈ ವಿಷಯನ ನಾನೇ ನಿಂಗೆ ಫೋನ್ ಮಾಡಿ ಹೇಳ್ಬೇಕು ಅಂತ ಇದ್ದೆ, ಅಷ್ಟ್ರಲ್ಲಿ ನೀನೇ ನನ್ಗೆ ಕಾಲ್ ಮಾಡ್ಬಿಟ್ಟೆ ಅಕ್ಕ. ಅಬ್ಬಾ, ಪರವಾಗಿಲ್ಲ ಕಣೆ, ನಾನಿನ್ನು ಒಂದು ವಾರ ನಿನ್ ಜೊತೆನೇ ಇದ್ದು ನಿನಗಿಷ್ಟವಾದ ಅಡಿಗೆನ ಮಾಡಿಕೊಟ್ಟೆ ಹೋಗೋದು. ಹಾಗೆ ಹೇಳಿ ಕಾಲ್ನ ಕಟ್ ಮಾಡಿದ್ಲು. ಆಗ ಹರಿತಾ ತಕ್ಷಣ ವೇಣುವಿಗೆ ಕಾಲ್ ಮಾಡಿ, ಹಲೋ ವೇಣು, ನನ್ನ ಅಕ್ಕ ಬರ್ತಿದ್ದಾಳೆ, ನನ್ಗೆ ಯಾಕೋ ಭಯ ಆಗ್ತಿದೆ. ನಾವು ಯಾರಿಗೆ ಗೊತ್ತಿಲ್ಲದೆ ಮದ್ವೆ ಮಾಡ್ಕೊಂಡಿದ್ದು ನನ್ನ ಅಕ್ಕನಿಗೆ ಗೊತ್ತಾಗಿರ್ಬೇಕಾ? ಹರಿತಾ, ಭಯಪಡ್ಬೇಡ, ನಿನ್ನ ಅಕ್ಕ ಸುಮ್ನೆ ನಿನ್ನ ನೋಡ್ಕೊಂಡೋಗೋಣ ಅಂತಾನೆ ಬರ್ತಿದ್ದಾರೆ. ನೀನೇನೋ ಅವಸರಪಟ್ಟು ಭಯದಿಂದ ನಮ್ಮ ಮದುವೆ ವಿಚಾರವನ್ನು ಹೇಳಕ್ಕೋಗ್ಬೇಡ. ನಿಮ್ಮ ಅಕ್ಕ ಹೋದ್ಮೇಲೆ ಆಮೇಲೆ ನಾನ್ ನಿನ್ನ ಬಂದ್ ನೋಡ್ತೀನಿ, ಸರಿನಾ? ಹೀಗೆ ಹರಿತನಿಗೆ ಧೈರ್ಯ ಹೇಳಿದ. ಆ ನಂತರ ಚಂದ್ರಿಕಾ ಬಸ್ ಸ್ಟ್ಯಾಂಡಿಗೆ ಬಂದ್ಲು. ಹರಿತಾ ಕೂಡ ಬಸ್ ಸ್ಟ್ಯಾಂಡಿಗೆ ಬಂದು ತನ್ನ ಅಕ್ಕನನ್ನು ಮನೆ ಕರ್ಕೊಂಡೋದ್ಲು. ಚಂದ್ರಿಕಾ ಆ ಮನೆಯನ್ನು ನೋಡಿ, ತಂಗಿ, ನೀನು ರೂಮ್ ಅಂತ ಹೇಳಿದ ತಕ್ಷಣ ನಮ್ಮ ಮನೆಯ ಹಾಗೆ ಚಿಕ್ಕದಾಗಿ ಇರುತ್ತೆ ಅಂತ ಆಲೋಚನೆ ಮಾಡಿದೆ, ಆದ್ರೆ ಮನೆ ತುಂಬಾ ಚೆನ್ನಾಗಿದೆ. ಹೌದು, ಇದ್ರಲ್ಲಿ ಎಷ್ಟ್ ಜನ ಇದ್ದೀರಾ? ಹಾಗೆ ಹೇಳಿದಾಗ ತುಂಬಾ ಭಯದಲ್ಲಿರುವ ಹರಿತನಿಗೆ ಚಂದ್ರಿಕನ ಮಾತಿಗೆ ಏನು ಉತ್ತರ ಕೊಡ್ಬೇಕು ಅಂತ ಗೊತ್ತಾಗದೆ, ಅಕ್ಕ ನಾನು ಊಟ ಮಾಡ್ದೆ. ಏನೇ, ನಾನೇನ್ ಕೇಳ್ದೆ ನೀನೇನ್ ಉತ್ತರ ಹೇಳ್ತಿದೀಯಾ? ಈ ಮನೆಯಲ್ಲಿ ನಿನ್ ಜೊತೆ ಯಾರ್ಯಾರಿದ್ದಾರೆ ಅಂತ ಕೇಳಿದ್ದು. ಅದಾ, ನಾನು ಮತ್ತೆ ಇನ್ನೊಂದ್ ಫ್ರೆಂಡ್ ಇಬ್ರು ಇದ್ದೀವಿ. ಏನು, ಇಷ್ಟು ದೊಡ್ಡ ಮನೆಯಲ್ಲಿ ನೀನು ನಿನ್ ಫ್ರೆಂಡ್ ಮಾತ್ರ ಇರದ? ಹೌದು, ನಿನ್ನ ಫ್ರೆಂಡ್ ಎಲ್ಲಿ? ಹೀಗೆ ಚಂದ್ರಿಕಾ ಸುತ್ತಲೂ ನೋಡುತ್ತಾ ಕೇಳಿದ್ಲು. ಆಗ ಹರಿತಾ ಭಯದಿಂದ, ಓ ಅವಳ ಅವಳು ಅವಳ ಊರಲ್ಲೇನೋ ಕೆಲ್ಸ ಇದೆ ಅಂತ ಮನೆಗೆ ಹೋಗಿದ್ದಾಳೆ. ಹೌದಾ, ಒಳ್ಳೇದಾಯ್ತ್ ಕಣೆ, ಇನ್ನು ಒಂದು ವಾರ ನಾವಿಬ್ರೇ ಸಂತೋಷವಾಗಿ ಅಡುಗೆ ಮಾಡ್ಕೊಂಡು ತಿನ್ಬೋದು. ಹೌದು, ಇಲ್ಲಿ ಅಡುಗೆ ಮನೆ ಎಲ್ಲಿದೆ? ಹೀಗೆ ಚಂದ್ರಿಕಾ ಅಡುಗೆ ಮನೆಯೊಳಗೆ ಹೋಗಿ ವಿಧ ವಿಧವಾದ ಅಡುಗೆಯನ್ನು ಮಾಡಿ ಹರಿತನಿಗೆ ಬಡಿಸಿದ್ಲು. ಆದ್ರೆ ಹರಿತ ಮಾತ್ರ ಏನೂ ತಿನ್ನಲಿಲ್ಲ. ಅದನ್ನು ನೋಡಿದ ಚಂದ್ರಿಕಾ, ಏನೇ ಏನಾಯ್ತು ನಿನ್ಗೆ? ಸರಿ ಊಟ ಮಾಡು. ಆ ಅಕ್ಕ, ಆ ತಿಂತೀನಿ ಹಾಗೆ ಹೇಳಿ ತಿನ್ನಲು ಆರಂಭಿಸಿದ್ಲು. ಹೀಗೆ ವಿಷಯ ಎಲ್ಲಿ ಅಕ್ಕನಿಗೆ ಗೊತ್ತಾಗುತ್ತೆ ಅಂತ ಹರಿತ ತುಂಬಾ ಭಯದಲ್ಲೇ ಇದ್ಲು. ಚಂದ್ರಿಕಾ ನಿದ್ರೆ ಮಾಡಿದ ಬಳಿಕ ಹರಿತ ವೇಣುವಿಗೆ ಕಾಲ್ ಮಾಡಿದ್ಲು. ಆಗಾನೇ ವೇಣು ಕಳ್ಳನಂತೆ ಹರಿತನನ್ನು ನೋಡ್ಲಿಕ್ಕೆ ಬಂದಿದ್ದ. ಆಗ ಚಂದ್ರಿಕನಿಗೆ ಎಚ್ಚರಿಕೆ ಆಯಿತು. ತಕ್ಷಣ ಚಂದ್ರಿಕಾ ಹೊರಗೆ ಬಂದು ನೋಡಿದಾಗ ವೇಣು ಜೊತೆ ಹರಿತಾ ಮಾತಾಡ್ತಿದ್ಲು. ಹರಿತಾ, ಯಾರಿದು ಹಾಗೆ ಅಂತ ಕೇಳಿದ್ಲು. ಆ ಮಾತು ಕೇಳಿ ಹರಿತಾ ತುಂಬಾನೇ ಭಯಪಟ್ಲು. ಅದು ಅಕ್ಕ, ಅದು ಅದು ನನ್ ಜೊತೆ ರೂಮಲ್ಲಿರುವ ಹುಡುಗಿಯ ಫ್ರೆಂಡ್ ಅಕ್ಕ, ಅವಳನ್ನ ಹುಡ್ಕೊಂಡ್ ಬಂದಿದ್ದಾರೆ. ಓಹೋ, ಹಾಗೇನಾ, ಸರಿ, ಅವ್ರನ್ನ ಕಳಿಸ್ಬಿಟ್ಟು ಬೇಗ ಬಂದ್ ಮಲ್ಕೋ ಹಾಗೆ ಹೇಳಿ ಮನೆಯೊಳಗೆ ಬಂದ್ಲು.
ಅಮ್ಮೋ, ಒಂದೇ ಸಲ ನನ್ನ ಅಕ್ಕನ ಜೊತೆ ಸಿಕ್ಕಾಕೊಂಡಿರ್ತೀನಿ, ನನ್ನ ಎದೆ ಬಡ್ಕೊಳ್ತಾ ಇದೆ. ಹೌದು ಹರಿತಾ, ನಾನು ಇಲ್ಲೇ ಇದ್ರೆ ನಿನ್ನ ಅಕ್ಕನಿಗೆ ಡೌಟ್ ಬರುತ್ತೆ. ನಾಳೆ ನಾವಿಬ್ರು ಕಾಫಿ ಶಾಪ್ ಹತ್ರ ಮೀಟ್ ಮಾಡೋಣ. ಹಾಗೆ ಹೇಳಿ ವೇಣು ಅಲ್ಲಿಂದ ಹೊರಟೋದ. ಮರುದಿನ ಹರಿತಾ ವೇಣುವನ್ನು ನೋಡಲು ತುಂಬಾ ಚೆನ್ನಾಗಿ ರೆಡಿಯಾದ್ಲು. ಅದನ್ನು ನೋಡಿದ ಚಂದ್ರಿಕಾ, ಏನಮ್ಮ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ಯಾ, ಎಲ್ಲಿಗೋಗ್ತಿದ್ಯಾ? ಆಗ ಹರಿತಾ, ಫ್ರೆಂಡ್ನ ನೋಡಕ್ಕೆ ಹೋಗ್ತಿದ್ದೀನಕ್ಕ. ಹೌದಾ, ಹಾಗಾದ್ರೆ ಸರಿ ಬಾ, ನಾನ್ ಕೂಡ ಬರ್ತೀನಿ. ಅಕ್ಕ, ನೀನ್ ಯಾಕಕ್ಕ? ಅದೇನೇ ಹಾಗೆ ಹೇಳ್ತಿದ್ದೀಯಾ, ನನಗೆ ಈ ಸಿಟಿನ ತೋರ್ಸೋದಿಲ್ವಾ ನೀನು? ಹೀಗೆ ಏನು ಮಾಡಲು ಸಾಧ್ಯವಾಗದೆ ಹರಿತಾ ತನ್ನ ಅಕ್ಕನಾದ ಚಂದ್ರಿಕನನ್ನು ಕೂಡ ಕಾಫಿ ಶಾಪಿಗೆ ಕರ್ಕೊಂಡೋದ್ಲು. ದೂರದಲ್ಲಿ ಇವರಿಬ್ಬರನ್ನು ನೋಡಿ ವೇಣು ಬಂದ ದಾರಿಯಲ್ಲೇ ಹಿಂತಿರುಗಿ ಹೋದ. ಎಲ್ಲಿ ತಂಗಿ ನಿನ್ನ ಫ್ರೆಂಡು, ಇನ್ನೂ ಬರ್ಲೇ ಇಲ್ಲ? ಅದು ಅವಳು ಇವಾಗ್ಲೇ ಕಾಲ್ ಮಾಡಿದ್ಲಕ್ಕ, ಅವಳಿಗೇನೋ ಮುಖ್ಯವಾದ ಕೆಲ್ಸ ಇತ್ತಂತೆ, ನಾಳೆ ಮೀಟ್ ಮಾಡೋಣ ಅಂತ ಹೇಳಿದಾಳೆ. ಹೌದಾ, ಹಾಗಂದ್ರೆ ಬಾರೆ, ನಾವ್ ಇವಾಗ್ಲೇ ಮನೆಗೋಗೋಣ. ಹೀಗೆ ಅಕ್ಕ ಚಂದ್ರಿಕಾ ತನ್ನ ತಂಗಿಯಾದ ಹರಿತನ ಕರ್ಕೊಂಡು ಮನೆಗೋದ್ಲು. ಹೀಗೆ ಪ್ರತಿ ಸಲ ಹರಿತಾ ವೇಣುವನ್ನು ನೋಡ್ಬೇಕು ಅಂದಾಗ ಚಂದ್ರಿಕನಿಂದ ಆಗ್ತಾನೇ ಇರ್ಲಿಲ್ಲ. ಹೀಗೆ ಹೇಗೋ ಒಂದು ದಿನ ಇಬ್ರು ಮೀಟ್ ಮಾಡಿದ್ರು. ಹರಿತಾ, ನನ್ನ ಜಾಬ್ ನನ್ ಕೈ ಬಿಟ್ಟೋಗೋಯ್ತು, ನನ್ ಜೊತೆ ಒಂದ್ ರೂಪಾಯಿ ಹಣ ಕೂಡ ಇಲ್ಲ. ನಿನ್ ಜೊತೆ ಏನಾದ್ರೂ ಹಣ ಇದೆಯಾ, ನನಗೆ ಕೊಡ್ಬೋದಾ? ಅಯ್ಯೋ ಹಾಗೇನಾ, ನಾಳೆ ಇದೇ ಸಮಯಕ್ಕೆ ಇಲ್ಲಿಗೆ ಬಾ, ಹೇಗಾದ್ರೂ ನಾನು ಹಣವನ್ನು ಅಡ್ಜಸ್ಟ್ ಮಾಡಿಡ್ತೀನಿ. ಹಾಗೆ ಹೇಳಿದ್ಲು ಹರಿತಾ. ಹೀಗೆ ಆ ದಿನ ಕಳೆಯಿತು. ಮರುದಿನ ಹರಿತಾ ಸ್ವಲ್ಪ ಹಣವನ್ನು ರೆಡಿ ಮಾಡಿ ವೇಣುವಿಗೆ ಕೊಡ್ತಾ ಇರುವಾಗ ಚಂದ್ರಿಕಾ ಅದೇ ಸಮಯಕ್ಕೆ ಪೊಲೀಸರವರನ್ನು ಕರೆದುಕೊಂಡು ಬಂದು, ಅಕ್ಕ ಏನ್ ಮಾಡ್ತಿದೀಯಾ, ನಿನ್ಗೆ ಒಂದ್ ವಿಷಯ ಹೇಳ್ಬೇಕು. ನನಗೆ ಎಲ್ಲ ವಿಷಯ ಗೊತ್ತು ಹರಿತಾ, ಇವನು ಒಳ್ಳೆಯವನಲ್ಲ, ಇವನು ಹೀಗೇನೆ ಹೆಣ್ಮಕ್ಳಿಗೆ ಮೋಸ ಮಾಡಿ ಮದ್ವೆ ಮಾಡ್ಕೊಂಡು ಅವ್ರ ಜೊತೆಯಿಂದ ಹಣವನ್ನು ಎತ್ಕೊಂಡೋಗುವವನು. ನೀನು ಇವನನ್ನು ದೇವಸ್ಥಾನದಲ್ಲಿ ಮದ್ವೆ ಆದಾಗ ಆ ದೇವಸ್ಥಾನದಲ್ಲಿ ಕೆಲಸ ಮಾಡುವವರು ನನಗೆ ಕಾಲ್ ಮಾಡಿ ವಿಷಯ ಹೇಳಿದ್ರು. ವಿಷಯ ಗೊತ್ತಾಗಿ ಇವನು ಯಾರು ಅಂತ ತಿಳ್ಕೊಳ್ಳೋಣ ಅಂತ ನೋಡಿದಾಗ ಇವನ ವಿಷಯ ಎಲ್ಲ ನನಗೆ ಗೊತ್ತಾಗ್ಬಿಡ್ತು. ವೇಣು ಮಾಡಿದ ತಪ್ಪನ್ನು ಚಂದ್ರಿಕಾ ಕಂಡು ಹಿಡಿದು ಪೊಲೀಸರ ಬಳಿ ಕೊಟ್ಟು ಅವನನ್ನು ಅರೆಸ್ಟ್ ಮಾಡಿಸಿದ್ಲು. ನನ್ನನ್ನು ಕ್ಷಮಿಸಕ್ಕ, ನಾನು ಬೇಕು ಅಂತ ತಪ್ಪು ಮಾಡ್ಲಿಲ್ಲ. ಇದ್ರಲ್ಲಿ ನಿನ್ನ ತಪ್ಪು ಏನಿದೆ ಹೇಳು? ಮುಂದೆ ಯಾರನ್ನು ಕೂಡ ಇಷ್ಟು ಆಳವಾಗಿ ನಂಬಬಾರದು. ಹೀಗೆ ತನ್ನ ತಂಗಿಗೆ ಬುದ್ಧಿವಾದವನ್ನು ಹೇಳಿ ಅಲ್ಲಿಂದ ಮತ್ತೆ ಪುನಃ ಹಳ್ಳಿಗೆ ಹೋದ್ಲು ಚಂದ್ರಿಕಾ. ಶಿವಪುರದಲ್ಲಿ ವಾಸ ಮಾಡುವ ಭಾನುಮತಿಗೆ ಇಬ್ಬರು ಹೆಣ್ಣು ಮಕ್ಕಳು. ಅವರ ಹೆಸರು ಚಂದ್ರಿಕಾ ಮತ್ತು ಶ್ರೀಶಾ. ಭಾನುಮತಿಯ ಊರಲ್ಲಿ ತರಕಾರಿ ವ್ಯಾಪಾರ ಮಾಡಿಕೊಂಡು ತನ್ನ ಮಕ್ಕಳ ಜೊತೆ ಜೀವನ ಮಾಡ್ತಿದ್ಲು. ಭಾನುಮತಿ ಜೊತೆ ತೀರಿಕೊಂಡ ಅವಳ ಗಂಡನ ಸೈಕಲ್ ಇತ್ತು. ಭಾನುಮತಿ ಆ ಸೈಕಲಲ್ಲಿ ಒಂದು ಕುಕ್ಕೆಯಲ್ಲಿ ತರಕಾರಿನ ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ಲು. ಅಮ್ಮ ಅಮ್ಮ, ಇಲ್ ನೋಡಮ್ಮ, ಸೈಕಲ್ ಟೈರಲ್ಲಿ ಗಾಳಿ ಇಲ್ಲ, ಎಲ್ಲೋ ಮುಳ್ಳು ಚುಚ್ಚಿದ ಹಾಗಿದೆ. ಅಯ್ಯೋ ಹೌದು ಚಂದ್ರಿಕಾ, ಎಲ್ಲೋ ಮುಳ್ಳು ಚುಚ್ಚಿರ್ಬೇಕು. ಈ ಸೈಕಲ್ ಇಲ್ಲದಿದ್ರೆ ನಾನು ಹೇಗೆ ತರಕಾರಿ ವ್ಯಾಪಾರ ಮಾಡೋದು? ಬೇಗ ಟೈರ್ ಶಾಪಿಗೆ ಹೋಗಿ ಪಂಚರ್ ಹಾಕಿಸ್ಕೊಂಡ್ ಬರ್ಬೇಕು.
ಅಮ್ಮ, ನೀವಿನ್ನೂ ಆ ಸೈಕಲ್ ಬಗ್ಗೆನೇ ನೋಡ್ತಾ ಇದ್ದೀರಾ? ನಮಗೆ ಸ್ಕೂಲಿಗೆ ಟೈಮ್ ಆಗ್ತಿದೆ, ನೀವಿನ್ನೂ ಟಿಫಿನ್ ಬಾಕ್ಸ್ ಹಾಕಿಲ್ಲ. ಬೇಗ ಬಂದು ಟಿಫಿನ್ ಬಾಕ್ಸ್ ಹಾಕಿ ಅಮ್ಮ. ಅಯ್ಯೋ, ಮರ್ತ್ಬಿಟ್ಟೆಮ್ಮ, ಸೈಕಲ್ ಟಯರು ಪಂಚರ್ ಆಗಿತ್ತಲ್ಲ, ಅದ್ರಿಂದನೇ ನಿಮ್ಮ ಸ್ಕೂಲ್ದು ಮರ್ತ್ಬಿಟ್ಟೆ. ಸರಿ ಸರಿ, ಇವಾಗ್ಲೇ ಬಂದೆ. ಹೀಗೆ ಭಾನುಮತಿ ಸೈಕಲನ್ನು ಹಾಗೇನೆ ಬಿಟ್ಟು ಬೇಗನೆ ಮನೆಯೊಳಗೆ ಬಂದು ಮಕ್ಕಳಿಗೆ ಮಧ್ಯಾಹ್ನಕ್ಕೆ ಟಿಫಿನ್ನ ತುಂಬಿಸಿಕೊಟ್ಲು. ಮಕ್ಳೇ, ಶಾಲೆಗೆ ಹುಷಾರಾಗಿ ಹೋಗಿ, ಚೆನ್ನಾಗಿ ಓದ್ಬೇಕು. ಸರಿ ಅಮ್ಮ, ನಾವು ಭದ್ರವಾಗಿ ಹೋಗಿ ಬರ್ತೀವಿ, ನೀವು ಕೂಡ ಹಾಗೇನೆ ಭದ್ರವಾಗಿ ಹೋಗಿ ಬನ್ನಿ. ನನ್ನ ಬಂಗಾರಿ ಮಗಳಮ್ಮ ನೀನು, ನಾನು ಭದ್ರವಾಗಿ ಹೋಗಿ ಬರ್ತೀನಿ. ಅಮ್ಮ, ನಾನು ಶಾಲೆಗೆ ಹೋಗಿ ಬಂದ್ಮೇಲೆ ನೀನ್ ನನ್ಗೆ ಮೋಮೋಸ್ನ ಮಾಡ್ಕೊಡ್ಬೇಕು, ಇಲ್ಲದಿದ್ರೆ ನಾನು ಹೋಮ್ವರ್ಕ್ ಮಾಡಲ್ಲ. ನನ್ನ ಮುದ್ದು ಮಗಳು ಹೇಳ್ದಾಗ ನಾನ್ ಮಾಡಿಕೊಡದೆ ಇರ್ತೀನಾ? ನೀವು ಸಂಜೆ ಶಾಲೆ ಬಿಟ್ಟು ಮನೆಗ್ ಬರುವಾಗ ನಿಮಗೋಸ್ಕರ ಬಿಸಿ ಬಿಸಿಯಾದ ಮೋಮೋಸ್ನ ಮಾಡಿ ಇಡ್ತೀನಿ. ನಮ್ಮ ಮುದ್ದಿನ ಅಮ್ಮ, ಇವಾಗ ನಾವು ಹೊರಡ್ತೀವಿ, ಶಾಲೆಗೆ ಲೇಟ್ ಆದ್ರೆ ನಮ್ಮ ಟೀಚರ್ ಹೊಡಿತಾರೆ. ಹೀಗೆ ಇಬ್ಬರು ಮಕ್ಕಳು ಶಾಲೆಗೆ ಹೊರಟೋದ್ರು. ಮಕ್ಕಳ ಮಾತಿನ ನಡುವೆ ಸೈಕಲ್ ಪಂಚರ್ ಬಗ್ಗೆ ಮರ್ತೇ ಹೋದೆ. ಹೀಗೆ ಭಾನುಮತಿ ಸೈಕಲಿಗೆ ಬೇಗ ಬೇಗವಾಗಿ ಪಂಚರ್ ಹಾಕ್ಸಿದ್ಲು. ಹಬ್ಬ, ಪಂಚರ್ ಕೆಲ್ಸ ಮುಗ್ದೋಯ್ತು, ಇವಾಗ ತರ್ಕಾರಿ ಮಾರ್ಬೇಕು. ಹಾಗೆ ಹೇಳಿ ಬುಟ್ಟಿಯಲ್ಲಿ ತರ್ಕಾರಿನ ಹಾಕಿಕೊಂಡು ಅದನ್ನು ಸೈಕಲಲ್ಲಿ ಇಟ್ಟುಕೊಂಡು ವ್ಯಾಪಾರಕ್ಕೆ ಹೊರಟ್ಲು. ತರ್ಕಾರಿ ಅಮ್ಮ, ತರ್ಕಾರಿ, ನಿಮ್ಮ ಭಾನುಮತಿ ತಂದಿರುವ ಫ್ರೆಶ್ ಆಗಿರುವ ತರ್ಕಾರಿ, ಬನ್ನಿ ಅಮ್ಮ ಬನ್ನಿ, ಬೇಗ ಬಂದು ತಗೊಳ್ಳಿ. ಹೀಗೆ ಭಾನುಮತಿ ಊರೊಳಗೆ ತರ್ಕಾರಿನ ಮಾರ್ತಾ ಇದ್ಲು. ಆದ್ರೆ ಯಾರೂ ಕೂಡ ಅವಳ ಬಳಿ ತರ್ಕಾರಿನ ತೆಗೆದುಕೊಂಡಿಲ್ಲ. ಅರೆ, ಏನಿದು, ಏನಾಯ್ತು, ಯಾರೂ ಕೂಡ ಇವತ್ತು ತರ್ಕಾರಿ ತಗೊಳ್ಳೇ ಇಲ್ಲ? ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ರಂಗಮ್ಮ ಭಾನುಮತಿಯ ಬಳಿ ಬಂದ್ಲು. ಬಂದು ಅವಳನ್ನು ನಿಲ್ಲಿಸಿದ್ಲು. ಅಮ್ಮ ರಂಗಮ್ಮ, ಏನು ಇವತ್ಯಾರೂ ಕೂಡ ನನ್ನ ಬಳಿ ತರ್ಕಾರಿನ ತಗೊಳ್ಳೇ ಇಲ್ಲ? ಏನು ಇವತ್ತೇನಾದ್ರೂ ಹಬ್ಬ ಇದೆಯಾ? ಎಲ್ಲರೂ ಮಾಂಸನೇ ಮನೆಯಲ್ಲಿ ಮಾಡ್ತೀರಾ? ಅಯ್ಯೋ, ಆ ರೀತಿ ಏನು ಇಲ್ಲ ಭಾನುಮತಿ, ನೀನು ತರ್ಕಾರಿ ಮಾರ್ಲಿಕ್ಕೆ ಇವತ್ತು ತಡವಾಗಿ ಬಂದೆ ಅಲ್ವಾ? ಎಲ್ಲರೂ ನೀನು ಬರೋ ತನಕ ಅಡಿಗೆ ಮಾಡದೆ ಹಾಗೆ ಇರ್ತಾರಾ? ಇವತ್ತು ಯಾರೋ ಒಬ್ರು ಪಕ್ಕದೂರಿನಿಂದ ತರ್ಕಾರಿನ ತಗೊಂಬಂದ್ರು, ಅವ್ರ ಜೊತೆನೆ ಎಲ್ಲರೂ ತರ್ಕಾರಿ ತಗೊಂಡ್ರು. ಇವತ್ ನೀನು ಈ ಸೈಕಲಲ್ಲಿ ಸುಮ್ನೆ ಸುತ್ತಾಡಿ ಸುತ್ತಾಡಿ ನಿನಗೇನೆ ಸುಸ್ತಾಗ್ಬೇಕು, ಯಾರು ತರ್ಕಾರಿನ ತಗೊಳ್ಳೋದಿಲ್ಲ. ಹೀಗೆ ರಂಗಮ್ಮ ಹೇಳಿದಾಗ ಅವಳ ಮಾತು ಕೇಳಿ ಭಾನುಮತಿ ಬೇಜಾರಾಗಿ, ಅಯ್ಯೋ, ನಾನ್ ಯಾವಾಗ್ಲೂ ಈ ತರ್ಕಾರಿನ ಮಾರಿನೇ, ಅದ್ರಲ್ ಬರುವ ಹಣದಲ್ಲಿ ನಮ್ಮ ಜೀವನವನ್ನು ಮಾಡೋದು, ಇವತ್ತೇನ್ ಮಾಡೋದು? ಹೀಗೆ ತುಂಬಾ ಹೊತ್ತು ಬೀದಿ ಬೀದಿ ತಿರುಗಿ ತರ್ಕಾರಿ ಮಾಡಲು ಪ್ರಯತ್ನ ಪಟ್ಲು. ಭಾನುಮತಿ ಸೈಕಲ್ನ ತುಳಿದು ತುಳಿದು ಆಯಾಸವಾಗಿದ್ಲೇ ಹೊರತು ಯಾರೂ ಕೂಡ ತರ್ಕಾರಿ ತಗೊಳ್ಳೇ ಇಲ್ಲ.
ಹೀಗೆ ಭಾನುಮತಿಗೆ ಏನು ಮಾಡಲು ಸಾಧ್ಯವಾಗದೆ ತಿರುಗಿ ಮನೆಗೆ ಹೋದ್ಲು. ಇವತ್ತು ನನಗೆ ಟೈಮೇ ಸರಿ ಇಲ್ಲ ಅನ್ಕೋತೀನಿ. ಬೆಳಿಗ್ಗೆನೆ ಟೈರ್ ಪಂಚರ್ ಆಯಿತು, ಮಕ್ಕಳಿಗೆ ಶಾಲೆಗೆ ಲೇಟ್ ಆಯ್ತು. ಇದೋ ಇವತ್ತು ಯಾರು ಕೂಡ ತರಕಾರಿನ ತಗೊಳ್ಳೇ ಇಲ್ಲ. ಹೀಗೆ ಆಲೋಚನೆ ಮಾಡ್ಕೊಂಡು ಬೇಜಾರ್ ಮಾಡ್ತಾ ಇದ್ಲು. ಆಗ ಭಾನುಮತಿಗೆ ತನ್ನ ಮಕ್ಕಳು ಮೋಮೋಸ್ ಕೇಳಿದ್ದು ನೆನಪಿಗೆ ಬಂತು. ಆ ಸಣ್ಣ ಮಗು ಮೋಮೋಸ್ ಬೇಕು ಅಂತ ಕೇಳ್ಕೊಂಡೋಗಿದ್ದಾಳೆ. ಅವಳು ಶಾಲೆಯಿಂದ ಬರುವಷ್ಟರಲ್ಲಿ ಮೋಮೋಸ್ ಮಾಡದಿದ್ರೆ ಅವಳು ತುಂಬಾ ಬೇಜಾರ್ ಮಾಡ್ಕೋತಾಳೆ. ಆದ್ರೆ ಮೋಮೋಸ್ ಮಾಡ್ಲಿಕ್ಕೆ ಹಣನೇ ಇಲ್ವಲ್ಲ. ಹೀಗೆ ಆಲೋಚನೆ ಮಾಡ್ತಾ ಇದ್ಲು ಭಾನುಮತಿ. ಸಂಜೆ ಶಾಲೆಯಿಂದ ಮಕ್ಕಳು ಮನೆಗೆ ಬಂದ್ರು. ಹಾರಿಕಾ ತುಂಬಾ ಆಸೆಯಿಂದ ತನ್ನ ತಾಯಿಯ ಬಳಿ ಹೋಗಿ, ಅಮ್ಮ, ಮೋಮೋಸ್ ಮಾಡಿದ್ರಾ? ತುಂಬಾ ಹಸಿವಾಗ್ತಿದೆ. ಆಗ ಭಾನುಮತಿ, ಹಾರಿಕಾ, ಇವತ್ತು ಮೋಮೋಸ್ ಮಾಡ್ಲಿಕ್ಕಾಗಿಲ್ಲಮ್ಮ, ನಾಳೆ ಖಂಡಿತ ಮಾಡಿಕೊಡ್ತೀನಿ. ಅಮ್ಮ, ನೀವ್ ಯಾವಾಗ್ಲೂ ಹೀಗೇನೆ ಮಾಡ್ತೀನಿ ಅಂತ ಹೇಳ್ತೀರಾ, ಮಾಡೋದಿಲ್ಲ. ನನಗಿವತ್ ಮೋಮೋಸ್ ಬೇಕೇ ಬೇಕು. ಹೀಗೆ ಜೋರಾಗಿ ಅಳುತ್ತಾ ರಂಪ ಮಾಡ್ತಾ ಇದ್ಲು. ಆಗ ಭಾನುಮತಿಗೆ ತುಂಬಾನೇ ಕೋಪ ಬಂತು. ಹಾರಿಕಾ, ನಾನ್ ಹೇಳ್ತಿದ್ದೀನಲ್ವಾ ಇನ್ನೊಂದಿನ ಮಾಡ್ಕೊಡ್ತೀನಿ ಅಂತ, ಯಾಕೆ ನೀನ್ ಗಲಾಟೆ ಮಾಡ್ತೀಯಾ? ಹೀಗೆ ಜೋರಾಗಿ ಗದರಿಸಿದ್ಲು. ಆಗ ಹಾರಿಕಾ ಕಣ್ಣೀರನ್ನು ಹಾಕಿಕೊಂಡು, ನೀನು ಯಾವಾಗ್ಲೂ ಹೀಗೇನೆ ಅಮ್ಮ, ನಾನು ಏನ್ ಕೇಳಿದ್ರು ನೀನ್ ಮಾಡ್ಕೊಡೋದಿಲ್ಲ. ಇವತ್ ನೀನ್ ಮೋಮೋಸ್ ಮಾಡಿ ಕೊಡೋ ತನಕ ನಾನು ಯಾವ ಕೆಲ್ಸನೂ ಮಾಡೋದಿಲ್ಲ, ಏನು ಊಟ ಮಾಡೋದಿಲ್ಲ. ಹೀಗೆ ಅವಳ ರೂಮಿಗೆ ಹೋಗಿ ಅಳುತ್ತಾ ಮಲ್ಕೊಂಡ್ಲು ಹಾರಿಕಾ. ಎಷ್ಟೊತ್ತಾದ್ರೂ ಹಾರಿಕಾ ಹಠ ಮಾಡ್ಕೊಂಡು ಅಳ್ತಾನೇ ಇದ್ಲು. ಹಬ್ಬಬ್ಬಬ್ಬಬ್ಬಾ, ಈ ಹುಡುಗಿ ಹೇಳಿದ್ ಮಾತ್ ಕೇಳದೇ ಇಲ್ಲ, ಹಠ ಅಂದ್ರೆ ಹಠನೇ. ಹೀಗೆ ಮೋಮೋಸ್ ಮಾಡ್ಲಿಕ್ಕೆ ವಸ್ತುಗಳೆಲ್ಲ ಇದೆಯಾ ಅಂತ ನೋಡಿದಾಗ ಒಂದೇ ಒಂದು ಮೋಮೋಸ್ ಮಾಡ್ಲಿಕ್ಕೆ ವಸ್ತು ಮಾತ್ರ ಇತ್ತು. ಸರಿ, ಇನ್ನು ಏನ್ ಮಾಡೋದು, ಅವಳು ಒಬ್ಳಿಗೋಸ್ಕರ ಆದ್ರೂ ಮಾಡಿಕೊಡೋಣ. ಅಮ್ಮ ಚಂದ್ರಿಕಾ, ನಿನಗೆ ನಾಳೆ ಮೋಮೋಸ್ನ ಮಾಡಿಕೊಡ್ತೀನಮ್ಮ. ಅಮ್ಮ, ನನಗೆ ನಿಮ್ ಬಗ್ಗೆ ಗೊತ್ತಿಲ್ವಮ್ಮ, ತಂಗಿಗೆ ಮಾತ್ರ ಇವತ್ತು ಮೋಮೋಸ್ನ ಮಾಡಿಕೊಡಿಯಮ್ಮ. ಹೀಗೆ ಭಾನುಮತಿ ಪಾತ್ರೆನ ಇಟ್ಟು ಒಂದು ಮೋಮೋಸ್ನ ಮಾಡಿ ಪಾತ್ರೆಯೊಳಗೆ ಹಾಕಿದ್ಲು. ಆ ಪಾತ್ರೆಯಿಂದ ಎರಡು ಮೋಮೋಸ್ ಹೊರಗಡೆ ಬಂತು. ಅದನ್ನು ನೋಡಿ ಭಾನುಮತಿ ಆಶ್ಚರ್ಯಪಟ್ಲು. ಏನಿದು ವಿಚಿತ್ರ, ನಾನು ಒಂದು ಹಾಕಿದ್ರೆ ಅದು ಎರಡಾಗಿ ಬರ್ತಾ ಇದೆ. ಹೀಗೆ ಮತ್ತೊಮ್ಮೆ ಇನ್ನೊಂದು ಮೋಮೋಸ್ನ ಹಾಕಿದಾಗ ಪುನಃ ಎರಡು ಮೋಮೋಸ್ ಹೊರಗಡೆ ಬಂತು. ಭಾನುಮತಿಗೆ ಅದ್ರಲ್ಲಿ ಏನೋ ಒಂದು ಮ್ಯಾಜಿಕಲ್ ಶಕ್ತಿ ಇದೆ ಅಂತ ಅರ್ಥವಾಯಿತು. ಹೀಗೆ ಇಬ್ಬರಿಗೂ ಸರಿಯಾಗುವಂತೆ ಒಂದು ಮೋಮೋಸಲ್ಲಿ ತುಂಬಾ ಮೋಮೋಸ್ ಮಾಡಿದ್ಲು. ಐ ಅಮ್ಮ, ನಾನ್ ಕೇಳಿದಾಗ ಮೋಮೋಸ್ ಮಾಡಲ್ಲ ಅಂತ ಹೇಳ್ದೆ, ಇವಾಗ ಇಷ್ಟೊಂದ್ ಮಾಡಿದೀಯಾ? ಹೀಗೆ ಹಾರಿಕಾ ತನ್ನ ತಾಯಿಯ ಕೆನ್ನೆಗೆ ಮುತ್ತನ್ನು ಸಂತೋಷದಿಂದ ಕೊಟ್ಲು. ಹೀಗೆ ಅವರು ಸಂತೋಷದಿಂದ ತಿಂತಾ ಇರುವಾಗ ಇದ್ದಕ್ಕಿದ್ದಂಗೆ ಮಳೆ ಬಂತು.
ಹೀಗೆ ಮಳೆ ಬರ್ತಾ ಬರ್ತಾ ಜಾಸ್ತಿ ಆಯಿತು. ಭಾನುಮತಿಯ ಮನೆ ಹಳೇದಾಗಿದ್ದ ಕಾರಣ ಮನೆ ಒಳಗೆ ನೀರು ಬೀಳ್ತಾ ಇತ್ತು. ಚಂದ್ರಿಕಾ, ಅಡುಗೆ ಮನೆಗೆ ಹೋಗಿ ಪಾತ್ರೆನ ತಂದು ನೀರು ಬೀಳುವಂತಹ ಸ್ಥಳಕ್ಕೆ ಇಡಮ್ಮ. ಹೀಗೆ ಅಲ್ಲಲ್ಲಿ ಪಾತ್ರೆನ ಇಟ್ಟು ನೀರನ್ನು ತೆಗೆದು ತೆಗೆದು ಉಯ್ತಾ ಇದ್ಲು ಭಾನುಮತಿ. ಪಾಪ ಮಕ್ಕಳು ತಾಯಿ ಮಾಡಿಕೊಟ್ಟ ಮೋಮೋಸನ್ನು ಸೈಡಿಗಿಟ್ಟು ತನ್ನ ತಾಯಿಗೆ ಸಹಾಯ ಮಾಡ್ತೀವಿ ಅನ್ನುವ ಕಾರಣಕ್ಕೋಸ್ಕರ ನೀರನ್ನು ತೆಗೆದು ತೆಗೆದು ಹೊರಗೆ ಉಯ್ತಾ ಇದ್ರು. ಮಳೆ ನಿಲ್ಲದೆ ಬರ್ತಾನೇ ಇತ್ತು. ಅಮ್ಮ, ನೋಡ್ತಾ ಇದ್ರೆ ಮಳೆ ಜಾಸ್ತಿ ಆಗುವ ರೀತಿ ಇದೆ ಅಮ್ಮ. ಹೌದಮ್ಮ, ಹೀಗೆ ಇದ್ರೆ ನಾಳೆ ನಾವು ಶಾಲೆಗೆ ಹೋಗಲ್ಲ ಹಾಗೆ ಹೇಳಿದ್ರು. ನೀರು ಮೊಣಕಾಲವರೆಗೆ ಬರ್ತಾ ಇತ್ತು. ಹೊರಗಡೆ ಯಾರೂ ಸುತ್ತಾಡ್ತಾನೇ ಇರ್ಲಿಲ್ಲ. ಅಯ್ಯೋ, ಮಳೆ ಏನು ಹೀಗೆ ಬರ್ತಾನೇ ಇದೆ. ಹೀಗೆ ಮಳೆ ಬರ್ತಾ ಇದ್ರೆ ನಾನು ಹೇಗೆ ಈ ಮಳೆಯಲ್ಲಿ ಹೊರಗಡೆ ಹೋಗಿ ತರಕಾರಿನ ಮಾರೋದು? ಒಂದು ದಿನ ತರಕಾರಿ ಮಾರಕ್ಕಾಗದೆ ನನ್ನ ಮಕ್ಕಳಿಗೆ ಊಟ ಕೊಡ್ಲಿಕ್ಕೆ ಕೂಡ ಸಾಧ್ಯವಾಗಲಿಲ್ಲ. ಹಾಗಿರುವಾಗ ಹೀಗೆ ಜೋರಾಗಿ ಗಾಳಿ ಮಳೆ ಬರ್ತಾ ಇದ್ರೆ ಹತ್ತು ದಿನ ಆದ್ರೂ ಹೊರಗಡೆ ಹೋಗಕ್ಕಾಗಲ್ಲ. ಹೀಗೆ ಭಾನುಮತಿ ಆಲೋಚನೆ ಮಾಡ್ತಾ ಇದ್ಲು. ಆಗ ಭಾನುಮತಿ ಅವಳ ಸೈಕಲನ್ನು ಹಿಡಿಯಲು ನೋಡಿದ್ಲು. ಆ ನೀರಲ್ಲಿ ಆ ಸೈಕಲ್ ಕೊಚ್ಚಿಕೊಂಡೇ ಹೋಯಿತು. ಅಯ್ಯೋ, ನನಗೆ ಒಂದೇ ಒಂದು ಆಧಾರವಾಗಿದ್ದ ಸೈಕಲ್ ಕೂಡ ನೀರಲ್ಲಿ ಒಡ್ಕೊಂಡೋಯ್ತು. ನಾನು ಹೇಗೆ ಜೀವನ ಮಾಡೋದು? ದೇವ್ರೇ, ಯಾಕಪ್ಪ ನಮಗೆ ಇಷ್ಟೊಂದು ಶಿಕ್ಷೆ? ಹೀಗೆ ದುಃಖ ಪಡ್ತಾ ಇದ್ಲು. ಅಮ್ಮ, ನೀವು ದುಃಖ ಪಡ್ಬೇಡಿ ಅಮ್ಮ. ಹೀಗೆ ಮಕ್ಕಳು ಸಮಾಧಾನ ಮಾಡ್ತಾ ಇದ್ರು. ಆಗ ಒಂದು ಮೋಮೋ ನೀರಿಗೆ ತಾಗಿದಾಗ ಅದು ದೊಡ್ಡ ಬೋಟಾಗಿ ಬದಲಾಯಿತು. ಅಮ್ಮ, ಬೋಟಮ್ಮ, ಮೋಮೋದಿಂದ ಬೋಟ್ ಬಂದಿದೆ. ಹೀಗೆ ತುಂಬಾ ಸಂತೋಷದಿಂದ ಹೇಳಿದ್ಲು ಹಾರಿಕಾ. ಹೀಗೆ ಭಾನುಮತಿ ನೋಡ್ತಾ ಇದ್ದಂಗೆ ಇನ್ನೊಂದು ಮೋಮೋ ಕೂಡ ನೀರಲ್ಲಿ ಬಿದ್ದ ತಕ್ಷಣ ಮತ್ತೊಂದು ದೊಡ್ಡ ಬೋಟು ಬಂತು. ಆ ದೇವ್ರು ನಮ್ಮನ್ನು ಕಾಪಾಡಿದಾನಮ್ಮ. ಇವಾಗ ಈ ಬೋಟಲ್ಲಿ ಕೂತ್ಕೊಂಡು ಮನೆ ಮನೆಗೆ ಹೋಗಿ ತರಕಾರಿನ ಮಾರ್ಬೋದು. ಹೀಗೆ ಆ ಬೋಟಲ್ಲಿ ಕೂತ್ಕೊಂಡು ತರಕಾರಿನ ತೆಗೆದುಕೊಂಡು ವ್ಯಾಪಾರ ಮಾಡ್ತಾ ಇದ್ಲು. ಅದು ಮಾತ್ರ ಅಲ್ಲ, ನೀರಲ್ಲಿ ಸಿಲುಕಿಕೊಂಡವರನ್ನು ಆ ಬೋಟಲ್ಲಿ ಕಾಪಾಡಿದ್ಲು. ಹೀಗೆ ಮಳೆ ಬರ್ತಾ ಇರುವ ದಿನಗಳಲ್ಲಿ ಭಾನುಮತಿ ತರಕಾರಿನ ಬೋಟಲ್ಲಿ ಇಟ್ಟುಕೊಂಡೇ ತರಕಾರಿ ವ್ಯಾಪಾರನ ಮಾಡಿದ್ಲು. ಮಕ್ಳೇ, ಚೆನ್ನಾಗಿ ಕೇಳ್ಕೊಳ್ಳಿ, ಈ ಮೋಮೋಸ್ ಇದೆಯಲ್ವಾ, ಇದ್ರಿಂದ ನಮಗೆ ತುಂಬಾನೇ ಪ್ರಯೋಜನವಿದೆ. ಇದನ್ನು ನಾವು ಸುಮ್ಮನೆ ವ್ಯರ್ಥ ಮಾಡಬಾರ್ದು. ನಮಗೆ ಯಾವಾಗ ಅವಶ್ಯಕತೆ ಇರುತ್ತೋ ಆವಾಗ ಈ ಮೋಮೋಸನ್ನು ಉಪಯೋಗಿಸಬೇಕು, ಸರಿನಾ? ಹೀಗೆ ಭಾನುಮತಿ ಆ ಮೋಮೋಸಲ್ಲಿರುವ ಶಕ್ತಿಯನ್ನು ಹೇಳಿದ್ಲು. ಹೀಗೆ ಭಾನುಮತಿ ಆ ಮೋಮೋಸಲ್ಲಿರುವ ಶಕ್ತಿಯಿಂದ ತನ್ನ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಂಡ್ಲು.